ಹಾಯ್ ಎಲ್ರಿಗೂ ನಮಸ್ಕಾರ. ಭಾಳ ದಿನ ಆಗಿತ್ತಲ್ಲ ಮೀನು ಹಿಡಿಯಕ್ಕೆ ಬಂದ್ಗೇಸಿ, ಅದಕ್ಕೆ ನಮ್ಮೂರ ಪಕ್ಕ ಮೀನು ಹಿಡಿಯಕತ್ತೀರ ಅಂದರು, ಅದಕ್ಕೆ ಸರ್ರ ಅಂತ ಬಂದ್ಬಿಟ್ಟಿವಿ ಇಲ್ಲಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಆಲ್ರೆಡಿ ಬಂದು ನೋಡಕೈತಿವಿ, ಆಲ್ರೆಡಿ ಹಿಡಿದು ಬಿಟ್ಟಾರ ಅಂತ 1 ಕೆಜಿ. ಸೊ ಅದಕ್ಕೆ ನಾವು ಹಿಡಿಯಂ ಬರೆಯಲ್ಲ ಅಂತ ಅಂದ್ಗೇಸಿ ಈಗ ಹಿಡಿದು ನೋಡ್ರಿ ಅಂತ ಹಿಡಿದ್ವಿ.
ತಡಿ, ಹೆಂಗ್ ಹಿಡಿತೀನಿ ತಡಿಲ್ಲ, ಹೆಂಗ್ ಹಿಡಿತಾರ?
ನಾವ್ ಹಂಗೆ ಮಾಡ್ತೇವೆ. ನಮಗ್ ಹಿಂಗಾದ್ರ ಈಗ ಲೇಟ್ ಆಗ್ತದೆ. ಅಂದ್ರೆ ಅಣ್ಣ ಈ ಕಡೆ ಚೀಲ ಇಲ್ಲ ನಾವು.
ಏ ಒಂದು ಯಾವ ಚೀಲ ತಂದಿಲ್ಲ ಅಲ್ಲಿ? ಮತ್ತೆ ಹಾಂ ಕೊಳಪಚ್ಚಿ ನೋಡ ಇಟ್ಟದಾಗ ಕೊಳಪಚ್ಚಿ ಏನದು?
ಆತಕ ಅದು ನಮ್ಮದು, ಅದು ಅಲ್ಲಿ ಇಡೋದು ನಾವೇ ತಕ್ಕಂತೀವಿ. ಹ್ಮ್ ಹ್ಮ್ ಎಗ್ರಾಡ್ತೋ ಮಾವ.
ಲಲಿಲ್ಲ ಹೆಂಗ ಯವ್ವ.
ಪಾಕೇಜ್ ಆದ ನೋಡಲ್ಲ.
ಐತೆ, ಆರಾಮೈತಿ.
ಇದ್ರಗೊಂದು ದೊಡ್ಡ ಸಿಕ್ಕತ್ ನಂತ.
ಹ್ಞೂ ಒಂದು ಚೀಲನ ತರ್ತಾರ ರೇ.
ನಾವ್ ಹಂಗ ತಂದ್ರ ಬಳಲು ಅವ ತಂದಿ ಒಂಚೂರು ಬಿದ್ದಲ್ಲ.
ಚೀಲ ತಂದ್ರೆ ಬೀಳ್ತಾವ ಜಗ್ಗಿ. ಎಲ್ಲ
ಬರಲ್ಲ.
ನಾ ದಬ್ಬತ್ ಹಿಂಗ್ ಹಿಡ್ಕಂತೀನಿ ತಗ, ಇಲ್ಲ.
ಕಿತ್ಲ ಕಿತ್ಕೊಡ್ಲ ಆ ಕ್ಯಾಮ
ಕಿತ್ತಿ ಕೊಡು.
ಕಿತ್ತಲೇ ನನ್ ಕಿತ್ತಕ್ ಬರಲ್ಲ.
ನಿಂತ ಇಲ್ಲಿ ಇಡ್ತನ.
ಏನು ಮೀನಲ್ಲಿ ಅದು?
ಎಲ್ಲಿ
ಬಾಯ್ ಹಿಡ್ಕೋಬೇಕಲೆ ಬಾಯ್.
ಏ ಎಗ್ರ ಮಾವ ಇದು ನಮ್ಮ ಬಾರೋ ಮಾರ್ತಿ ಹೇಳಿ ಬಾ ಹೇಳಿ.
ಮೀನ ಕಿತ್ತಕ್ ಬರಂಗಿಲ್ಲ. ಅಂಬ್ರೆಗ ಒಂದ್ ಬಿತ್ತ ಇದ್ರಕ್ ನಾ
ಅಂಬರ ಬಳ. ನಾನು ಎಕಡೆ ಹೋಗಿದ್ನಿ ಗೊತ್ತ ದೂರ.
ತಡಿ ಮಾಡ್ತೀನಿ ಹಿಡೆ.
ದೊಡ್ಡದ ಮೀನು ದಾನ ಮಾಡಿದತ್ತಲ್ಲ, ಚಿಕ್ಕ ಮೀನದ್ ಮಾಡ್ತಾರೆ.
ಮಾರುತಿ ಮೀನು ಹಿಡ್ದನ, ಅದನ್ನ ಕಿತ್ತಕ ಹುಡುಗ ಬರವಲ್ತು, ಈ ಹುಡುಗ ಬರವಲ್ತು, ಈ ಹುಡುಗ ಹಿಡ್ದನ. ಈ ಮಾರುತಿ ಕಿತ್ತಕ ಚೆನ್ನಾಗ ಬರವಲ್ತು ಅಂತ ಪರಿ ತಿಂದು ಬಿಟ್ಟೈತೆ ಅದು ಹುಳ. ನೀಟ್ಗ ಈ ಹುಡುಗ ನೋಡ್ಕೇಸಿ ನಗುತ್ತಾನ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಈ ಹುಡುಗ ಬಂದನ ಮೀನ್ ಹಿಡಕ, ಈ ಹುಡುಗ ಬಿದ್ದಿಲ್ಲ ಇನ್ನ. ಬರೇ ಗಾಣ ಅಂದ ಹಿಡ್ಕೊಂಡ್ ನಿಂತ ನಿನ್ನ. ಗ ಮಾರುತಿ ನೋಡಿ ಕಿತ್ತನ ಕಿತ್ತನ ಬರವಲ್ತು. ಗ ಇವಾಗ ಬಂತು ಮೀನು ನೋಡ್ಗ. ಗ ಬಿಸಾಕ್ ಗ ಪುಷಿಗ್ ಬಿಡ್ತು, ಬಿಸಾಕ್ ಬಿಟ್ನ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮಾರುತಿ ಗುಸ ಹಿಡ್ಕಕ್ ಬರವಲ್ತು. ಏನೋ ಒಂದ್ ಟೆನ್ಷನ್ ಆಗ ಇದು ಬಿಟ್ಟನ ಮನುಷ್ಯ.
ಹ್ಮ್ ಯಾವ್ರ ಹಾಕು.
ಈಗ ಸಿಕ್ತು, ಇವಾಗ ತಗೊಂಡು ಟೂಲ್ ಬಾಕ್ಸ್ನಾಗ ಹಾಕ್ತಾನ.
ಹ್ಮ್
ಹಾಕಿದ್ನ ಇವಾಗ.
ಹಾಕಿದ್ನ.
ಕೈಯೆಲ್ಲ ಗೊಬ್ಬರ ಹೋಯ್ತು.
ಮತ್ತೆ ಈ ಹುಡುಗ ಮೀನ ಹಿಡಕ್ ಹೋದ್ನ.
ಬಿಡೋ ಮಾವ, ಮಾಡ್ಬಾರ್ದು ನಂದು.
ಗಾಣಕ್ಕ ಮತ್ತೆ ಅದು ಯಾವ ಕೊಳಪಚ್ಚಿ ಏನ್ ಹಾಕ್ಯಾನ.
ಮತ್ತೆ ಹಾಕಿದ್ನ.
ಮತ್ತೆ ನೀರಿಗೆ ಹೋಗದ್ನ.
ಮತ್ತೆ ಬಳಕತ್ತದ.
ಹೋದ್ಗಳಿಗೆ ಇಲ್ಲಿಗ ನಮ್ಮ ನಮ್ಮ ಓಣ್ಯಾಗ ನಾನು ಅಂಬ್ರೆ ಬಂದೀವಿ. ಅಂಬ್ರೆ ಅನ್ನೋದು ಎಷ್ಟೊತ್ತಾಯ್ತು ಹಾಕ್ಯಾನ, ಒಂದು ಮೀನ ಬಿದ್ದಿಲ್ಲ. ಗಾಣ ಸುತ್ತನ ಹಾಕ್ತಾನ, ಗಾಣ ಸುತ್ತನ ಹಾಕ್ತಾನ, ಬಿಳವಲವು. ಈ ಹುಡುಗ ಹಾಕೇಸಿ ಗಪ್ಪನ್ ಕುಂತಂಬಿಟ್ಟನ ಮಾತಾಡ್ಲಾರ್ದಂಗ.
ಹಾ ಮತ್ತೊಂದು ಬೀಳೋ ಸಾಧ್ಯತೆ ಐತೆ.
ಅಲ್ಲಿ ಮೀನ ಕೆಲಸ ಮಾಡಕತ್ತೈತಿ.
ಏನೋ ಬೀಳೋ ಚಾನ್ಸಸ್ ಕಂಡಿತ್ತು, ಏನೋ ಬಿದ್ದಂಗ ಹಾಕಚ್ತು ಹುಡುಗ ಎದ್ನ. ಮತ್ತೆ
ಬಿಡೋ ಮಾವ, ಮಾಡ್ಬೇಡ ಅದು.
ವಿಡಿಯೋ ಮಾಡಕ್ ಹಚ್ಚಿದೀನಿ ಬಿಡು ಮಾವ ಅಂತ ನಾನ್ ನೋಡಿದ್ರೆ ಇಟ್ಕೊಂಡೇ ಇಲ್ಲ ಅವನ್ನ.
ನಾನೇ.
ಸೂಪರ್ ಅಣ್ಣ, ಹಂಸಲೇಖ ಅವ್ರು.
ಹಾ, ಬಿತ್ತು ನೋಡು ಮತ್ತೆ ಎತ್ತು.
ಬೀಳೋ ಸಾಧ್ಯತೆ ಇದೆ. ಅದು ಏನು ಮಾಡ್ತೆ, ಆದ್ರೆ ಕೊಳಪಚ್ಚಿನ ಮೀನ ತಿಂದು ಹೋಗ್ಬಿಡ್ತು. ನೆಕ್ಸ್ಟ್ ಟೈಮ್ ಮತ್ತೆ ಬೀಳ್ಬೋದು ಅಂತ ಅನ್ಕೊಂಡನ ಹುಡುಗ.
ಒಂದು ಕೊಳೆ ಪಚ್ಚೆಗೆ ಎರಡು ಮೀನು ಹಿಡ್ದಾನ.
ಅಲ್ಲಿ ನಮ್ಮ ಊರಿನ ಸದಸ್ಯರು ಮಾರ್ಯಪ್ಪ ಅಂತ ಹೇಳಿ ಅಲ್ಲಿ ಹಿಡಕಚ್ಚಿದ್ದಾನೆ, ಮಾತಾಡ್ಲಾರ್ದಂಗೆ. ಒಂದು ಕೆಜಿ ಶನಕ್ಕಿ ಹಿಡಿದಿದ್ದಾನೆ. ಇನ್ನ ಅತಿ ಆಸೆ, ಇನ್ನ ಬೇಕಾಯ್ತಂದು ಮತ್ತೆ ಹಿಡಕಚ್ಚಿದ್ದಾನೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ತಾನು ಹಿಡಿದಲ್ಲಂದು ತನ್ನಿಂದ ಎರಡು
ಚೀಲಗಳು.
ಚೀಲಗಳು ಇಟ್ಟಿದ್ದಾನೆ. ಅವು ಒಂದೊಂದು ಕೆಜಿ ತಿಂದ್ರಿಗೂ ಸಾಲಕ್ಕೆ ಬರೋಷ್ಟು ಹುಡ್ರ ಇದಾವ. ಇಲ್ಲಿ ಯಾರ ನಮ್ಮ ಬಗಲಾಗ ಹಿಡ್ಯಾಕಚ್ಚಾರ, ಬರೇ ಸೌಂಡ್ ಆತದ, ಮೀನ ಬೀಳವಲ್ವು. ಕಬಡ್ಡಿ ಇಲ್ಲಿ ನೋಡಿ ಎಷ್ಟು ಜನ ಬಂದಿದ್ದಾರೆ ಮೀನು ಹಿಡ್ಯಾಕ. ಈಗ ಇಲ್ಲಿಗ ಇಲ್ಲಿ ಹಿಡ್ಯಾಕ ಕುಂತಾರ, ಈಗ ಇಲ್ಲಿ ಹಿಡಿಯಕ್ ಕುಂತಾರ. ಆಗ ಇಲ್ಲಿ ನೋಡಿ ಅಣ್ಣವ್ರು ಹೆಂಗ್ ನಿಂತಿದ್ದಾರೆ ಇಲ್ಲಿ. ಈಗ ಇಲ್ಲಿ ನಮ್ಮ ಮಾವನ ಹೊಲದಲ್ಲಿ ಮತ್ತೆ ಒಂದು ಬಿದ್ದಿದೆ ಅಂತೆ. ಮತ್ತೆ ನಮ್ಮ ದೋಸ್ತ ಕೂಗುತ್ತಿದ್ದಾನೆ, ನಾನು ಬಂದೆ ಇಲ್ಲಿಗೆ ಮತ್ತೆ.
ತಪ್ಸಿಂದ ಹೋಯ್ತು.
ಆದ್ರೆ ಹುಳ ತಿಂದು ಮತ್ತೆ ಹೋಗ್ಬಿಟ್ಟಿದೆ.
ಏನ್ ಹಳ್ಳಕ್ ಹೋಗಿ ಹಿಡ್ಕೊಂಬಂದ್ರೆ? ಇಲ್ಲೇ ಹೇಳ್ದೆ ಹೋಗ್ಬಾಡ್ರಿ ಅಂತ ಕೇಳ್ತಾರ. ಎಲ್ಲಿ ಎಷ್ಟು ಬದ ತೋರ್ಸು.
ಇವ
ಏನು?
ಕೊಳ್ಳ.
ಕೊಳ್ಳ ತಾಂಬರಕ್ಕೆ ಹೋಯ್ರಿ ಕೊಳ್ಳು.
ಯವ್ವ ಬಿಡಪ್ಪ, ಯವ್ವ ನೀನು.
ಹಾಂ, ಏನು ಎಂಟ್ರಿ ಕೊಡಕೈತಿ? ನೀವೇನು ತಂದ್ರಿ? ನೀವೊಂದು ಗಾಣ ಏನು ಹೇಳ?
ಗಾಣ.
ಯಾ ಇಲ್ಲ, ಎಲ್ಲ ಹಿಡ್ಕೊಂಡು ತಿಂದ್ಬಿಟ್ರು ಅವ್ರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಅಷ್ಟೇ.